Hi hello friends, welcome back to Shruti Loka. ನಾನಿವತ್ತು ನಿದ್ದೆ ತೊಂದರೆ ಇರೋರಿಗೆ ಪಾರ್ ಮಾಡೋಕ್ಕೆ ಅಂತಲೇ ಕೆಲವು ಟಿಪ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ಹೆಲ್ಪ್ಫುಲ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಿಮಗೂ ಏನಾದರೂ ಸಮಸ್ಯೆ ಇದೆಯಂತ ಈ ವಿಡಿಯೋ ನೋಡಿಕೊಂಡು ತಿಳ್ಕೊಳ್ಳಿ. ಯಾಕಪ್ಪ ನಿದ್ರೆ ಸಮಸ್ಯೆ ನಮಗೆ ಕಾಡಿಸುತ್ತೆ ಅಂತ ಹೇಳಿದರೆ, ಕೆಲವರು ಎಷ್ಟೇ ಕೆಲಸ ಮಾಡಿ ದಂಡು ಬಂದರೂ ಕೂಡ ಅವ್ರಿಗೆ ನಿದ್ದೆನೇ ಬರ್ತಿರೋದಿಲ್ಲ. ಯಾಕಪ್ಪ ಅಂದರೆ ಅವ್ರಿಗೆ ದೇಹದಲ್ಲಿರುವ ಮೆಲೋಟೋನಿಯನ್ ಅನ್ನೋ ಹಾರ್ಮೋನು ಕೆಲಸ ಮಾಡ್ತಿರಲ್ಲ, ಯಾಕಂದರೆ ಅದು ಕಡಿಮೆ ಆಗಿರುತ್ತೆ. ಅದಕ್ಕಾಗಿ ನಮಗೆ ನಿದ್ದೆ ತೊಂದರೆ ಆಗ್ತಾ ಇರುತ್ತೆ. ಏನಿದು ಮೆಲೋಟೋನಿಯನ್ ಹಾರ್ಮೋನು, ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚಿಸ್ತಾ ಇದ್ದೀರಾ? ಟೆನ್ಷನ್ನೇ ತೊಗೊಳ್ಬೇಡಿ. ಮೆಲೋಟೋನಿಯನ್ ಅನ್ನೋ ಹಾರ್ಮೋನನ್ನು ನಮಗೆ ಸಂಜೆ ಆಗ್ತಾ ಆಗ್ತಾನೆ ಜಾಸ್ತಿ ಆಗಬೇಕು, ಬೆಳಕರಿಯೋಷ್ಟರಲ್ಲಿ ಇದು ಕಡಿಮೆ ಆಗುತ್ತೆ. ಇದು ನ್ಯಾಚುರಲ್ ಆಗಿ ಆಗಲೇಬೇಕು. ಯಾಕಪ್ಪ ಅಂದರೆ ನಮಗೆ ಬೆಳಕು ಸ್ವಲ್ಪ ಸ್ವಲ್ಪ ಕತ್ಲೆ ಕತ್ಲೆ ಆದಂಗೆಲ್ಲ ಆ ಹಾರ್ಮೋನ್ ಜಾಸ್ತಿ ಆಗುತ್ತಂತೆ. ಅಥವಾ ಬೆಳಕು ನಮಗೆ ಸ್ಕ್ರೀನ್ ನಮ್ಮ ಮೇಲೆ ಜಾಸ್ತಿ ಬಿದ್ದಾಗೆಲ್ಲ ಅದು ಹಾರ್ಮೋನು ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗಿನ ಕಾಲದಲ್ಲಿ ನಾವು ಸ್ಕ್ರೀನಿಂಗ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಲ್ವ, ಫೋನು, ಲ್ಯಾಪ್ಟಾಪು ಈ ಥರ ಲೈಟಿಂಗ್ ಸ್ಕ್ರೀನ್ಸ್ಗಳನ್ನೆಲ್ಲ ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಮ ದೇಹ ಏನು ಅಂದ್ಕೊಳ್ಳುತ್ತೆ, ಮೆಲೋಟೋನಿಯನ್ ಹಾರ್ಮೋನನ್ನು ಸರಿಯಾದ ಟೈಮಿಗೆ ಬೇಕಾದಷ್ಟು ರೀತಿಯಲ್ಲಿ ಉತ್ಪಾದಿಸ್ಕೊಳ್ಳೋದಿಲ್ಲ. ಅದಕ್ಕಾಗಿ ಫಸ್ಟ್ ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿದರೆ, ಸ್ಕ್ರೀನಿಂಗ್ಸಿಂದ ದೂರ ಇರಿ, ನಮಗೆ ಏನು ಬೆಳಕು ಎಷ್ಟೊತ್ತಿರುತ್ತೋ ಅಷ್ಟೊತ್ತೇ ನಾವು ಯೂಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಕತ್ಲಾಗೋಷ್ಟರಲ್ಲಿ ಅದು ಹಾರ್ಮೋನು ಜಾಸ್ತಿ ಆಗ್ತಾನೆ ಬರಬೇಕು. ಕಡಿಮೆ ಆಗ್ತಾ ಬಂದರೆ ನಮಗೆ ನಿದ್ದೆ ಅನ್ನೋದು ಸರಿಯಾಗಿ ಆಗೋದಿಲ್ಲ. ಇದೇ ಮೇನ್ ಕಾರಣ. ಹಾಗೂ ಮತ್ತು ಮೆಗ್ನೀಷಿಯಮ್ ರಿಚ್ ಫುಡ್ಸ್ಗಳನ್ನ ಜಾಸ್ತಿ ತಗೊಳ್ಬೇಕು. ನಾವು ಸ್ಕ್ರೀನಿಂಗ್ಸಿಂದ ದೂರ ಇರೋಕ್ಕಾಗೋದಿಲ್ಲಪ್ಪ ಅಂತಂದರೆ ಮೆಗ್ನೀಷಿಯಮ್ ರಿಚ್ ಫುಡ್ನ ಜಾಸ್ತಿ ತಗೊಳ್ತಾ ಬಂದರೆ ನಮಗೆ ಈ ಸಮಸ್ಯೆಯಿಂದ ಪಾರಾಗ್ಬೋದು. ಆವಾಗಿನ ಕಾಲದಲ್ಲೆಲ್ಲ ಅಜ್ಜಂದರು ಮತ್ತು ಅಜ್ಜಿದ್ರು ಬೆಳಗ್ಗೆ ಬೇಗ ಎದ್ದು ಸಾಯಂಕಾಲ ಬೇಗ ಮಲಗ್ತಿದ್ರಲ್ವ, ಅವ್ರಿಗೆ ಸ್ಕ್ರೀನಿಂಗ್ಸಿಂದ ದೂರ ಇರೋದ್ರಿಂದ ಅವ್ರಿಗೆ ಯಾವುದೇ ತೊಂದರೆ ಇರ್ತಿರಲಿಲ್ಲ. ಆದರೆ ನಮ್ಮದೇ ಟೆಕ್ನಾಲಜಿ ಮುಂದುವರೆದಿದೆ, ಅವ್ರ ಥರ ನಮಗಿರೋಕ್ಕಾಗೋದಿಲ್ಲ. ಅದಕ್ಕಾಗಿ ಸ್ವಲ್ಪನೇ ಅವಾಯ್ಡ್ ಮಾಡ್ತಾ ಬಂದು ಮೆಗ್ನೀಷಿಯಮ್ ರಿಚ್ ಫುಡ್ಸ್ನ ತಗೊಳ್ತಾ ಬಂದರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು, ಮೆಗ್ನೀಷಿಯಂ ಫುಡ್ಸ್ಗಳಂದರೆ ಯಾವುದೆಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟೆನ್ಷನ್ನೇ ತೊಗೊಳ್ಬೇಡಿ. ಟ್ಯಾಬ್ಲೆಟ್ಸ್ಗೆ ನಾವು ಮೆಗ್ನೀಷಿಯಂ ಟ್ಯಾಬ್ಲೆಟ್ಸ್ ಕೂಡ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಬಟ್ ಟ್ಯಾಬ್ಲೆಟ್ಸ್ಗೆ ನಾವು ಅಡಿಕ್ಟ್ ಆಗಬಾರ್ದು. ಅದಕ್ಕಾಗಿ ಮೆಗ್ನೀಷಿಯಂ ಫುಡ್ಸ್ನ ತೊಗೊಳ್ಬೇಕಾಗುತ್ತೆ. ಇದು ಯಾವುದೆಲ್ಲ ಅಂದರೆ ಬಾಳೆಹಣ್ಣು, ಬಾದಾಮಿ ಅಥವಾ ಅವಕಾಡೋ, ಮತ್ತು ಶೇಂಗಾ, ಆಮೇಲೆ ಕುಸುಬಿ, ಆಮೇಲೆ ಡೈರಿ ರಿಚ್ ಐಟಮ್ಸ್ ಅಂದರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ಥರದ್ದೆಲ್ಲ ತೊಗೋಬೋದು. ಆಲೂಗೆಡ್ಡೆ ಹಾಗೂ ಮತ್ತು ಮೀನಿಂದು ಮಾಂಸ ಇರುತ್ತಲ್ವ, ಅದನ್ನು ಕೂಡ ನಾವಿಲ್ಲಿ ತೊಗೊಳ್ಬೋದು. ಮತ್ತು ಎಲ್ಲ ಕಾಳುಗಳನ್ನ ನಾವಿಲ್ಲಿ ಸೇವಿಸ್ತಾ ಬರಬೇಕು. ಇದನ್ನು ಸಿಂಪಲ್ಲಾಗಿ ಇದೇ ಟಿಪ್ಸ್ನ ಫಾಲೋ ಮಾಡ್ಕೊಳ್ತಾ ಬನ್ನಿ. ಒಂದಿನ ಎರಡು ದಿನ ಮಾಡಿದರೆ ಆಗೋದಿಲ್ಲ. ಮಿನಿಮಮ್ ಏನಿಲ್ಲ ಅಂದರೂ ಒಂದು ತಿಂಗಳಾದರೂ ನಾವು ಫಾಲೋ ಮಾಡಬೇಕಾಗತ್ತೆ. ಅದಾದ ನಂತರ ರಿಸಲ್ಟ್ಸ್ ನಮಗೆ ಗೊತ್ತಾಗುತ್ತಲ್ವ. ಡಾಕ್ಟರ್ ಹತ್ರ ಹೋದರೆ ಫಸ್ಟ್ ಸಜೆಸ್ಟ್ ಮಾಡೋದೇ ಅವರು ನಿಮಗೆ ದಣಿಕೆ ಆಗಿರೋದಿಲ್ಲ, ಅದಕ್ಕಾಗಿ ನಿದ್ದೆ ಬರೋದಿಲ್ಲ ಅಂತಲೇ ಹೇಳ್ತಾರೆ. ಅದಾದ ನಂತರ ಕೆಲವು ಟ್ರೀಟ್ಮೆಂಟ್ ಅಥವಾ ಟ್ಯಾಬ್ಲೆಟ್ಸ್ ಕೊಟ್ಟಾದಮೇಲೆ ನಮಗೆ ಕೆಲವು ಟೆಸ್ಟ್ಗಳನ್ನ ಮಾಡಿದಾಗ ಈ ಹಾರ್ಮೋನ್ಸ್ ಕಡಿಮೆ ಇದೆ ಅಂತ ಅವ್ರಿಗೆ ಗೊತ್ತಾದಾಗ ಅವರು ಕೂಡ ಇದನ್ನೇ ಸಜೆಸ್ಟ್ ಮಾಡಿ ಮೆಗ್ನೀಷಿಯಮ್ ಟ್ಯಾಬ್ಲೆಟ್ಸ್ಗಳನ್ನೇ ಕೊಡ್ತಿದ್ದಾರೆ. ಅದಕ್ಕಾಗಿ ಇದನ್ನು ಫಾಲೋ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.